ಹೊಸ ಪಂಬನ್ ಸೇತುವೆಯನ್ನ ದಾಟಿದ ಮೊದಲ ರೈಲು. ರಾಮೇಶ್ವರಂ ದ್ವೀಪ ಹಾಗೂ ಮುಖ್ಯ ಭೂಭಾಗದ ನಡುವೆ ರೈಲು ಸಂಪರ್ಕವನ್ನ ಒದಗಿಸುವಂತಹ ಪಂಬನ್ ಸಮುದ್ರ ಸೇತುವೆಯನ್ನ ಪ್ರಧಾನಿ NARENDRA MODI ಅವರು ಉದ್ಘಾಟನೆ ಮಾಡಿದ್ದಾರೆ. ಏಪ್ರಿಲ್ 6ರ ಭಾನುವಾರ ಹೊಸ ಪಂಬನ್ ಸೇತುವೆಯ ಉದ್ಘಾಟನಾ ಓಟವನ್ನ ಮಾಡಿದಂತಹ ಹೊಸ ರಾಮೇಶ್ವರಂ ತಾಂಬರಂ ರೈಲು ಸೇವೆಗೆ ಹಸಿರು ನಿಶಾನೆಯನ್ನ ಮೋದಿ ಅವರು ತೋರಿದ್ರು. ರಾಮೇಶ್ವರಂ ತಾಂಬರಂ ಎಕ್ಸ್ಪ್ರೆಸ್ ರೈಲು ತನ್ನ ಉದ್ಘಾಟನಾ ಓಟದ ವಿಡಿಯೋ ಕ್ಲಿಪ್ ಒಂದನ್ನ ಆನ್ಲೈನ್ ನಲ್ಲಿ ಹಂಚಿಕೊಂಡಿದ್ದಾರೆ. ಈ ವಿಡಿಯೋದಲ್ಲಿ ಪ್ರಯಾಣಿಕರು ಹೊಸ ಮಾರ್ಗವನ್ನ ಹುರಿದುಂಬಿಸ್ತಾ ಇರುವಂತದ್ದು ಜೊತೆಗೆ ಆನಂದಿಸೋದನ್ನ ಕಾಣಬಹುದು. ತಮಿಳುನಾಡಿನ ರೈಲ್ವೆ ಬಜೆಟ್ 7 ಪಟ್ಟು ಹೆಚ್ಚಾಗಿದೆ ಅಂತ ಹೇಳಿ ಪ್ರಧಾನಿ NARENDRA MODI ಅವರು ಹೇಳಿದ್ದಾರೆ. 2024ಕ್ಕಿಂತ ಮೊದಲು ತಮಿಳುನಾಡಿನ ರೈಲು ಯೋಜನೆಗಳಿಗೆ ವಾರ್ಷಿಕವಾಗಿ ಕೇವಲ 900 ಕೋಟಿ ರೂಪಾಯಿಗಳು ಬರ್ತಾ ಇತ್ತು. ಆದ್ರೆ ಈ ವರ್ಷ ತಮಿಳುನಾಡಿನ ರೈಲ್ವೆ ಬಜೆಟ್ 6,000 ಕೋಟಿ ರೂಪಾಯಿಗಳನ್ನ ಮೀರಿದೆ ಅಂತ ಹೇಳಿದ್ದಾರೆ. ರಾಮೇಶ್ವರಂಗೆ ಹೊಸ ಪಂಬನ್ ಸೇತುವೆ ತಂತ್ರಜ್ಞಾನ ಹಾಗೂ ಸಂಪ್ರದಾಯದ ಯೋಜನೆಗಳನ್ನ ಸಂಕೇತಿಸ್ತಾ ಇದೆ ಅಂತ ಹೇಳಿ ಪ್ರಧಾನಿ ಅವರು ಹೇಳಿದ್ರು. ಸಾವಿರಾರು ವರ್ಷಗಳಷ್ಟು ಹಳೆಯದಾದ ಪಟ್ಟಣವು ಈಗ 21ನೇ ಶತಮಾನದ ಇಂಜಿನಿಯರಿಂಗ್ ಅದ್ಭುತದಿಂದ ಸಂಪರ್ಕವನ್ನ ಹೊಂದಿದೆ ಅಂತ ಹೇಳಿ ಒತ್ತಿ ಹೇಳಿದ್ರು. ಇನ್ನು ಕೇಂದ್ರ ರೈಲ್ವೆ ಸಚಿವರಾದ ಅಶ್ವಿನಿ ವೈಷ್ಣವ್ ಅವರು ಭಾರತದ ಮೊದಲ ಲಂಬ ಲಿಫ್ಟ್ ಸೇತುವೆಯಾದಂತಹ ಪಂಬನ್ ಸೇತುವೆ ಇದರ ಇಂಜಿನಿಯರಿಂಗ್ ವರ್ಕ್ ಅದ್ಭುತವಾಗಿದೆ ಅಂತ ತಿಳಿಸಿದ್ದಾರೆ. ವಧು ತಮಿಳು ಸಂಸ್ಕೃತಿಯ ಮುತ್ತು ಮತ್ತು ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗುವಂತಹ ದೇಶದ ಪ್ರಯಾಣದಲ್ಲಿ ಇದು ಒಂದು ಬಹಳ ದೊಡ್ಡ ಮೈಲಿಗಲ್ಲು ಆಗತ್ತೆ ಅಂತಲೂ ಕೂಡ ವೈಷ್ಣವ್ ಅವರು ಹೇಳಿದ್ರು. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.